ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕೆನ್ನುವವರು ಈ ವಿಡಿಯೋ ಪೂರ್ತಿ ನೋಡಿ. ದನ ಕಾಯುತ್ತಿದ್ದ ಒಬ್ಬ ಸಾಮಾನ್ಯ ಹುಡುಗ ಮೌರ್ಯ ಸಾಮ್ರಾಜ್ಯವನ್ನೇ ಸ್ಥಾಪಿಸುತ್ತಾನೆ. ಅವತ್ತು ಅವನ ಹಿಂದಿದ್ದ ಮಹಾಶಕ್ತಿ ಯಾರೆಂದರೆ ಈ ಚಾಣಕ್ಯ. ಅವತ್ತು ಚಾಣಕ್ಯನ ಈ ಸೂತ್ರಗಳೇ ಚಂದ್ರಗುಪ್ತ ಮೌರ್ಯನಿಗೆ ನೆರವಾದವು. ಹುಟ್ಟು ದರಿದ್ರವಾಗಿದ್ದರೂ ಸಾವು ಶ್ರೇಷ್ಠವಾಗಿರಲಿ. ಅನೇಕರಲ್ಲಿ ನನ್ನ ಹುಟ್ಟು ಚೆನ್ನಾಗಿಲ್ಲ, ನಾವು ಹುಟ್ಟಬಾರ್ದಿತ್ತು ಎಂಬ ಕೀಳರಿಮೆ ಇದ್ದೇ ಇದೆ. ಅಂಥ ಆಲೋಚನೆಗಳಿದ್ದರೆ ಮೊದಲು ಅದ ಅದರಿಂದ ಹೊರಬನ್ನಿ. ಅಂಥವರಿಗೆ ಆಚಾರ್ಯ ಚಾಣಕ್ಯರು ಏನು ಹೇಳುತ್ತಾರೆ ಗೊತ್ತಾ? ನೀನು ಎಲ್ಲಿ ಹುಟ್ಟಿದೀಯಾ, ನಿನ್ನ ಆಸ್ತಿ ಎಷ್ಟಿದೆ ಇದು ಎನ್ನುವುದು ಮುಖ್ಯವಲ್ಲ. ಇಲ್ಲಿ ಮುಖ್ಯವಾಗಿರುವುದು ಒಂದೇ, ಯಶಸ್ಸು. ಯಶಸ್ಸು ಗಳಿಸಲು ನೀನು ಯಾವ ರೀತಿ ಕೆಲಸ ಮಾಡುತ್ತೀಯ ಅನ್ನೋದು ಮಾತ್ರ ಮುಖ್ಯವಾಗುತ್ತೆ. ಚಾಣಕ್ಯರು ಹೇಳುತ್ತಾರೆ, ದೇವಸ್ಥಾನಗಳಲ್ಲಾಗಲಿ ಅಥವಾ ಮೂರ್ತಿಗಳೊಳಗಾಗಲಿ ದೇವರಿಲ್ಲ, ದೇವರು ನಮ್ಮೊಳಗೆ ಇದ್ದಾನೆ. ನಮ್ಮ ಭಾವನೆ ಮತ್ತು ಆತ್ಮವೇ ದೇವಾಲಯ. ದೇವರನ್ನು ಹುಡುಕುತ್ತಾ ಹೋಗಬೇಕಂತ ಏನಿಲ್ಲ ಎಂದಿದ್ದಾರೆ ಆಚಾರ್ಯರು. ಯಾವ ವ್ಯಕ್ತಿ ಶಕ್ತಿ ಮೀರಿ ಸಾಲ ಮಾಡುತ್ತಾನೋ ಅವನಿಗೆ ಸಂಕಟ ತಪ್ಪಿದ್ದಲ್ಲ. ಒಂದಲ್ಲ ಒಂದು ದಿನ ಬೇರೆಯವರ ಮುಂದೆ ಅವಮಾನ ಅನುಭವಿಸಲೇಬೇಕಾಗುತ್ತದೆ. ಅತಿಯಾದ ಪ್ರಾಮಾಣಿಕತೆ ಕೂಡ ಒಳ್ಳೆಯದಲ್ಲ. ಸಮಯ ಬಂದಾಗ ಕಠಿಣವಾಗಿ ವರ್ತಿಸಿ. ನಿಮ್ಮ ಜುಟ್ಟನ್ನು ಬೇರೆಯವರ ಕೈಗೆ ಕೊಡಬೇಡಿ. ಶಿಕ್ಷಣಕ್ಕಿಂತ ಉತ್ತಮ ಸ್ನೇಹಿತ ಬೇರೆ ಯಾರೂ ಇಲ್ಲ. ಮನುಷ್ಯನು ಶಿಕ್ಷಣದಿಂದ ಅಗಾಧ ಜ್ಞಾನ ಸಂಪಾದಿಸಲು ಪ್ರಯತ್ನಿಸಬೇಕು. ಜ್ಞಾನವೊಂದೇ ಮನುಷ್ಯನನ್ನು ಶಕ್ತಿಶಾಲಿಯನ್ನಾಗಿ ಮಾಡೋ ಅಸ್ತ್ರವಾಗಿದೆ. ಪ್ರತಿದಿನ ಹೊಸದೇನನ್ನಾದರೂ ಕಲಿಯಿರಿ. ಕುಟುಂಬದೊಂದಿಗೆ ಅತಿಯಾದ ಅಟ್ಯಾಚ್ಮೆಂಟ್ ಬೇಡ ಎಂದಿದ್ದಾರೆ ಈ ಆಚಾರ್ಯರು. ಈ ಹತ್ತು ಸೂತ್ರಗಳನ್ನು ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಜೀವನವೇ ನಶ್ವರ. ಭೂಮಿಗೆ ಬಂದ ಪ್ರತಿಯೊಬ್ಬ ವ್ಯಕ್ತಿ ಸಾರ್ಥಕ ಜೀವನ ನಡೆಸಬೇಕು. ಆಗ ಮಾತ್ರ ಆತ ಉತ್ತಮ ಎನಿಸಿಕೊಳ್ಳುತ್ತಾನೆ. ಇರೋ ನಾಲ್ಕು ದಿನ ಚಾಣಕ್ಯರ ಮಾತಿನಂತೆ ಅರ್ಥಪೂರ್ಣವಾಗಿ ನಾವು ಕೂಡ ಬದುಕಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.